ಯಾವ ಪುರುಷಾರ್ಥಕ್ಕೋಸ್ಕರ ಇಂತಹ ಕಾಮಗಾರಿಗಳನ್ನ ನೆಲಮಂಗಲದಲ್ಲಿ ಮಾಡ್ತಾ ಜನರ ಜೀವನದ ಜೊತೆ ತಲ್ಲಾಟವನ್ನು ಆಡ್ತಾ ಇದ್ದಾರೆ ಶಾಸಕರು? ವೈಜ್ಞಾನಿಕವಾಗಿ ಕೆಲಸವನ್ನ ಮಾಡಬೇಕು ಅನ್ನುವಂತಹ ನಿಮ್ಮ ಸೂಚನೆ ಬೇರೆಯವ್ರಿಗೆ ಕೊಡೋ ಬದಲು ತಾವು ಮೊದಲು ವೈಜ್ಞಾನಿಕವಾಗಿ ಕೆಲಸವನ್ನ ಮಾಡಿ ನಿಮ್ಮ ಕಾಂಟ್ರಾಕ್ಟರ್ಗಳಿಗೆ ವೈಜ್ಞಾನಿಕವಾಗಿ ಕೆಲಸ ಮಾಡೋದಕ್ಕೆ ಸಲಹೆಯನ್ನ ಕೊಡಿ. ಅಭಿವೃದ್ಧಿ ಹೆಸರಿನಲ್ಲಿ ಹೆಣದ ಮೇಲೆ ಹಣ ಮಾಡಕ್ಕೆ ಹೊರಟಿರುವಂತಹ ಶಾಸಕರು ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ನಗರಸಭೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಾ? ಮಣ್ಣು ತಿಂತಿದ್ದೀರಾ? ಗೊತ್ತಾಗೋದಿಲ್ವಾ ನಿಮ್ಗೆ? ಜನ ಸಾಯ್ತಾ ಇದಾರಲ್ರಿ, ಇಲ್ಲಿ ಜನ ಸಾಯ್ತಾ ಇದಾರೆ. ಜನಗಳು ಸಾವು ನಿಮ್ಗೆ ಗೊತ್ತಾಗಲ್ವಾ? ಕಾಣಿಸ್ತಿಲ್ವಾ? ನಿಮ್ಮ ಮನೆಯಲ್ಲಿ ಯಾರಾದ್ರೂ ಸತ್ರ ಹೀಗೆ ಆಡ್ತೀರಾ? ಸರ್ಕಾರಕ್ಕೂ ದುಡ್ಡು ಕಟ್ತಾ ಇಲ್ಲ, ಕೆಲಸನೂ ಮಾಡ್ತಾ ಇಲ್ಲ, ಬರೋ ಹಣನ ಏನು ನೀವೆಲ್ಲ ಹಂಚ್ಕೊಂತಿದ್ದೀರಾ? ಅಧಿಕಾರಿಗಳು ಬಂದಿಲ್ಲಿ ಕೆಲಸ ಮಾಡ್ರಿ, ಕೆಲಸ ಮಾಡ್ರಿ. ಸಾರ್ವಜನಿಕರು ಸಾಯ್ತಾ ಇದ್ದಾರೆ ಬೀದಿಲ್ ಬಿದ್ದು, ಒಂದು ಜೀವ ಹೋಗಿದೆ. ಎಲ್ಲ ಅವೈಜ್ಞಾನಿಕವಾಗಿ ನಿಮ್ಮ ಶಾಸಕರೇ ಹೇಳ್ತಾ ಇದಾರಲ್ಲ, ವೈಜ್ಞಾನಿಕ ಅವೈಜ್ಞಾನಿಕ ಅಂತ. ಬೇರೆ ಶಾಸಕರು ಮಾಡಿದಾಗ ನೀವು ಅವೈಜ್ಞಾನಿಕ ಅಂತ ಹೇಳ್ತೀರಾ. ಒಂದು ಕಡೆ ಶಾಸಕರು ಹೇಳ್ದಂಗೆ ಅವ್ರ ತಾಳಕ್ಕೆ ಕುಣಿಯುವಂತ ಅಧಿಕಾರಿಗಳು, ಇನ್ನೊಂದು ಕಡೆ ಈ ಫ್ಲೆಕ್ಸ್ಗಳು ದರ್ಬಾರು. ಯಾರು ನಿಮ್ಗೆ ಹಣ ಕಟ್ಟಿದ್ದಾರೆ? ಫ್ಲೆಕ್ಸ್ಗಳನ್ನ ಊರ್ ತುಂಬಾ ಫ್ಲೆಕ್ಸ್ ಕಟ್ಟಿಸ್ತಾ ಇದ್ರಲ್ಲ, ಆ ಫ್ಲೆಕ್ಸ್ ಕಟ್ಟೋದಕ್ಕೆ ನಗರಸಭೆಯಲ್ಲಿ ಅನುಮತಿ ತಗೊಂಡಿದ್ದಾರಾ? ಯಾರಿಗ ಅನುಮತಿ ಕೊಟ್ಟಿದ್ದೀರಾ? ಕೊಡಿ, ಲೆಕ್ಕ ಕೊಡಿ. ನೀವು ಫ್ಲೆಕ್ಸ್ ಕಟ್ಟೋದಕ್ಕೆ ಎಷ್ಟು ಇದುವರೆಗೂ ಹಣ ಸಂಗ್ರಹ ಮಾಡಿದ್ದೀರಾ? ಎಷ್ಟು ಜನ ಕಾಸು ತಗೊಂಡಿದ್ದೀರಾ? ಊರ್ ತುಂಬಾ ಫ್ಲೆಕ್ಸ್ಗಳು ರಾರಾಜಿಸ್ತಿದಾವಲ್ಲ, ಇದರಿಂದ ಆಗಿರುವಂತಹ ಅನಾಹುತಗಳಿಗೆ ಯಾರು ತಲೆದಂಡ? ಯಾರು ಅದಕ್ಕೆ ಹೊಣೆಗಾರಿಕೆಯನ್ನ ಹೊರ್ತಾರೆ? ಉತ್ತರ ಕೊಡಿ. ಸ್ಥಳೀಯ ಶಾಸಕರು, ತಾಲೂಕಿನ ಪ್ರಥಮ ಪ್ರಜೆ, ಜನ ಓಟಾಕಿ ನಿಮ್ಗೆ ಗೆಲ್ಸಿದ್ದಾರೆ. ಆ ಜೀವ ಕಳ್ಕೊಂಡಂತ ಒಬ್ಬ ವ್ಯಕ್ತಿ ಮನೆಗೆ ನೀವೇನಾದ್ರು ಸಾಂತ್ವನ ಹೇಳಕ್ ಹೋದ್ರ? ಅವ್ರ ಹೆಂಡತಿ ಮಕ್ಕಳಿಗೆ ಧೈರ್ಯ ತುಂಬಿದ್ರ? ಅಥವಾ ಕಾಂಪೋಸಿಷನ್ಸ್ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ನೀವು ದುಂದು ವೆಚ್ಚ ಮಾಡ್ತಾ ಇದ್ರಲ್ಲ, ಕೇಳ್ಕೇಳ್ದವ್ರಿಗೆಲ್ಲ ನೀವು ಆ ಚರ್ಪಂಚ್ದಂಗೆ ಅನ್ಸ್ತಾ ಇದ್ರಲ್ಲ ದುಡ್ಡನ್ನ. ಹೋಗಿ ಆ ಬಡ ಏನು ಹೆಣ್ಣುಮಗಳು, 7 ತಿಂಗಳ ಹೆಣ್ಣು ಮಗುವನ್ನ, ಆ ಒಂದು ಮಗುವನ್ನ ಜನ್ಮ ಕೊಟ್ಟಂತಹ ಒಬ್ಬ ತಂದೆ ಇವತ್ತು ಆ ತಾಯಿ ಮಗುವನ್ನ ಅಗಲಿದ್ದಾನೆ. ಅವ್ರ ಮನೆಗೆ ಹೋಗಿ ಅವ್ರಿಗೆ ಆ ಸಾಂತ್ವನ ಹೇಳುವಂತ ಕೆಲಸ ಮಾಡಿ, ನಿಮ್ಮ ಕೈಲಾದಷ್ಟು ಒಂದು ಧನ ಸಹಾಯವನ್ನ ಮಾಡಿ, ಒಂದು ಮಾನವೀಯತೆ ಮೆರೆಯುವಂತ ಕೆಲಸ ಏನಾದ್ರು ಮಾಡಿದ್ರ? ನಿಮ್ಮ ಒಂದು ಈ ನಿರ್ಲಕ್ಷ್ಯತನದಿಂದ, ನಿಮ್ಮ ಬೇಜವಾಬ್ದಾರಿತನದಿಂದ, ನಿಮ್ಮ ಈ ಅವೈಜ್ಞಾನಿಕವಾದಂತಹ ಕಾಮಗಾರಿಯಿಂದ, ನಿಮ್ಮ ಅವೈಜ್ಞಾನಿಕ ಕಾಮಗಾರಿ ಮಾಡಿದಂತಹ ಏಜೆಂಟ್ಗಳು ಯಾರು ದುಡ್ಡಿನ ಆಸೆಗೋಸ್ಕರ ಇಂಥ ಕಳಪೆ ಕಾಮಗಾರಿಗಳನ್ನ ಮಾಡ್ತಾ ಇದ್ದಾರೆ. ಈ ಕಿತ್ತೋದ್ ರಸ್ತೆನ ತಗೊಂಬಂದು ಅಭಿವೃದ್ಧಿ ಅಭಿವೃದ್ಧಿ ಅಂತೇಳಿ ಜನಗಳನ್ನ ಸಾಯಿಸ್ತಾ ಇದ್ದೀರಲ್ಲ, ಇಂಥವರಿಂದಾನೇ ಇಂಥ ಜನ ಸಾಯ್ತಾ ಇರೋದು. ಕಿತ್ತೋದ್ ರಸ್ತೆಗೆ ಅಮಾಯಕ ಬಲಿ, ಅಭಿವೃದ್ಧಿ ಹೆಸರಲ್ಲಿ ಹೆಣದ ಮೇಲೆ ಹಣ, Buy 1 GET 1 ಶಾಸಕ. ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇರೋದು. ಮೂರೂ ಪದಗಳಿಗೆ ಬಹಳ ಸ್ಪಷ್ಟವಾದಂತಹ ಒಂದು ನಿಮಗೆ ಉತ್ತರವನ್ನು ಕೊಡ್ತೀನಿ, ಏನಕ್ಕೆ ಈ ಥರ ಶೀರ್ಷಿಕೆಯನ್ನು ಇಟ್ಕೊಂಡಿದ್ದೀವಿ ಅಂತೇಳಿ. ವೀಕ್ಷಕರೇ, ತಮಗೆಲ್ಲ ಗೊತ್ತಿರೋ ಪ್ರಕಾರ ಆಗಸ್ಟ್ 21ನೇ ತಾರೀಕು ಏನು ನೆಲಮಂಗಲದ ಮುಖ್ಯ ರಸ್ತೆ ಇದೆ, ಆ ಒಂದು ರಸ್ತೆಯ ಜಯನಗರ ಅಂತ ಏನು ಒಂದು ಏರಿಯಾ ಬರುತ್ತೆ, ಆ ಏರಿಯಾದಲ್ಲಿ ಒಂದು ದ್ವಿಚಕ್ರ ವಾಹನದಲ್ಲಿ ಒಬ್ಬ ಅಮಾಯಕ ಯುವಕ ಬಲಿಯಾಗಿರುವಂಥದ್ದು. ಆತನಿಗೆ 7 ವರ್ಷದ ಪುಟ್ಟ ಕಂದಮ್ಮ ಇರುವಂಥದ್ದು. ಏನಕ್ಕೆ ಈ ಥರ ಆಗ್ತಾ ಇದೆ ತಾಲೂಕಿನಲ್ಲಿ ಅಂತ ಹೇಳಿದ್ರೆ, ನಾನು ಈಗಾಗಲೇ ಹೇಳಿದೆ, ಸಾಕಷ್ಟು ಸುದ್ದಿಗಳಲ್ಲಿ ನಾನು ಮಾತಾಡಿದ್ದೀನಿ, ರಸ್ತೆಗಳ ವಿಚಾರದಲ್ಲಿ ಕೆಲವು ಸುದ್ದಿಗಳನ್ನು ಸಹ ನಾನು ಇತ್ತೀಚಿನ ದಿನಗಳಲ್ಲಿ ಮಾಡಿದ್ದೇನೆ. ರಸ್ತೆ ಕಾಮಗಾರಿ ಯಾವ ಯಾವ ರೀತಿಯಲ್ಲಿ ಆಗ್ತಾ ಇದೆ, ಏನು ಸಮಸ್ಯೆಗಳಾಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾವೆಷ್ಟೇ ಇವ್ರ ಮುಖಕ್ಕೆ ಉಗಿದ್ರೂ ಸಹ ಇವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅನ್ನೋ ರೀತಿಯಲ್ಲಿ ಅಧಿಕಾರಿಗಳು, ಸ್ಥಳೀಯ ಶಾಸಕರು ವರ್ತನೆಯನ್ನ ಮಾಡ್ತಾ ಇರುವಂಥದ್ದು. ಯಾಕೆ ಈ ಥರ ಎಲ್ಲ ಮಾತಾಡ್ತೀನಿ ಅಂತ ಹೇಳಿದ್ರೆ, ವೀಕ್ಷಕರೇ, ನೀವು ನೋಡಿ, ಇಲ್ಲಿ ಜಾಗ ನೋಡಿ, ಇದು ಈ ಜಾಗದಲ್ಲಿ, ಇದೇ ಜಾಗದಲ್ಲಿ ಒಬ್ಬ ಅಮಾಯಕ ಯುವಕ ಅಲ್ಲಿಂದ ದ್ವಿಚಕ್ರ ವಾಹನದಲ್ಲಿ ಬರೋ ಸಂದರ್ಭದಲ್ಲಿ ಬಿದ್ದು ಇಲ್ಲಿ ಸಾವನ್ನಪ್ಪಿರುವಂಥ ಘಟನೆ ನಡೆದಿದೆ. ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನೆಲಮಂಗಲದಲ್ಲಿ ಅಭಿವೃದ್ಧಿಯ ಹೆಸರಿನಲ್ಲಿ ಒಂದು ಕಾಮಗಾರಿ ನಡೀತಾ ಇದೆ, 220 KVಯ ಒಂದು ಕಾಮಗಾರಿ. ಆ ಕಾಮಗಾರಿಯನ್ನ ವೈಜ್ಞಾನಿಕವಾಗಲ್ಲ, ಅವೈಜ್ಞಾನಿಕವಾಗಿ. ಈ ಪದ ಏನಕ್ಕೆ ಬಳಸ್ತಾ ಇದ್ದೀನಿ ಅಂದ್ರೆ, ಶಾಸಕರು ಸಾಕಷ್ಟು ಬಾರಿ ಈ ಪದವನ್ನು ಬಳಸಿದ್ದಾರೆ. ಈ ಹಿಂದೆ ಇದ್ದಂತಹ ಶಾಸಕರು ಮಾಡಿದಂತಹ ಕಾಮಗಾರಿಗಳು ಅವೈಜ್ಞಾನಿಕವಾಗಿದೆ, ನಾನು ವೈಜ್ಞಾನಿಕವಾಗಿ ಮಾಡ್ತೀನಿ ಅಂತ ಕೆಚ್ಚದೆ ಅಂತ ಹೇಳುವಂತಹ ಶಾಸಕರು, ಇದೇನಾ ನೀವು ಮಾಡ್ತಿರುವಂತಹ ವೈಜ್ಞಾನಿಕ ಅಭಿವೃದ್ಧಿ ಕೆಲಸಗಳು, ಇದೇನಾ ವೈಜ್ಞಾನಿಕ ಕಾಮಗಾರಿಗಳು? ನೀವು ಮಾಡಿದ್ರೆ ವೈಜ್ಞಾನಿಕ, ಬೇರೆಯವ್ರು ಮಾಡಿದ್ರೆ ಅವೈಜ್ಞಾನಿಕನಾ? ನಿಮ್ಮ ಬೆನ್ನನ್ನು ನೀವು ತಟ್ಕೊಳ್ಳೋಕ್ಕಿಂತ ಮುಂಚೆ ಫಸ್ಟ್ ನೀವು ಮಾಡುವಂತಹ ಕೆಲಸಗಳು ಸರಿ ಇದೆಯಾ ಅನ್ನೋದನ್ನ ಪರಿಗಣಿಸ್ಬೇಕಾಗುತ್ತೆ. ಇನ್ನೊಬ್ರನ್ನ ತೇಜೋವಧೆ ಮಾಡೋದನ್ನು ಬಿಟ್ಟು ನೀವು ಮಾಡೋ ಕೆಲಸ ಏನು ಅನ್ನೋದನ್ನ ಫಸ್ಟು ತಾಳೆ ಮಾಡಿ. ಕಳೆದ ಬಾರಿ ಸೊಂಡೆಗೊಪ್ಪ ರಸ್ತೆ ಏನು 4 ಪಥದ ರಸ್ತೆ ಅಂತ ನೀವು ಹೇಳ್ತೀರಾ, ಆ ರಸ್ತೆಯ ವಿಚಾರವಾಗಿ ನಾನು ಮಾತಾಡಿದೆ. ಏನು ಮಾತಾಡಿದೆ? ರಸ್ತೆಯ ಕಾಮಗಾರಿ ನಡೀತಾ ಇದೆ, ಆ ರಸ್ತೆ ಕಾಮಗಾರಿಗೆ ಯಾವುದೇ ಸೂಚನಾ ಫಲಕ ಇಲ್ಲ, ಸೇಫ್ಟಿ ಪ್ರಿಕಾಷನ್ಸ್ ಅನ್ನ ಬಳಸಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ದಿನನಿತ್ಯ ನೀವು ಇದೇ ರಸ್ತೆಯಲ್ಲಿ ಮನೆಯಿಂದ ಸಂಚಾರವನ್ನ ಮಾಡ್ತೀರಾ, ನಿಮ್ಮ ಕಣ್ಣು ಕಾಣೋದಿಲ್ಲ ಅನ್ನೋ ಒಂದು ಪ್ರಶ್ನೆಯನ್ನ ನಾನು ಕೇಳಿದ್ದೆ. ನಿಮ್ಮ ಹತ್ರ ಉತ್ತರ ಸಿಗ್ಲಿಲ್ಲ. ಯಾವ ಪುರುಷಾರ್ಥಕ್ಕೋಸ್ಕರ ಇಂತಹ ಕಾಮಗಾರಿಗಳನ್ನ ನೆಲಮಂಗಲದಲ್ಲಿ ಮಾಡ್ತಾ ಜನರ ಜೀವನ ಜೊತೆ ತಲ್ಲಾಟವನ್ನು ಆಡ್ತಾ ಇದ್ದೀರಾ ಶಾಸಕರೇ? ವೈಜ್ಞಾನಿಕವಾಗಿ ಕೆಲಸವನ್ನ ಮಾಡಬೇಕು ಅನ್ನುವಂತಹ ನಿಮ್ಮ ಸೂಚನೆ ಬೇರೆಯವರು ಕೊಡೋ ಬದಲು ತಾವು ಮೊದಲು ವೈಜ್ಞಾನಿಕವಾಗಿ ಕೆಲಸವನ್ನ ಮಾಡಿ ನಿಮ್ಮ ಕಾಂಟ್ರಾಕ್ಟರ್ಗಳಿಗೆ ವೈಜ್ಞಾನಿಕವಾಗಿ ಕೆಲಸ ಮಾಡೋದಕ್ಕೆ ಸಲಹೆಯನ್ನ ಕೊಡಿ. ರಸ್ತೆಯನ್ನೆಲ್ಲ ಅಗದು ಅಧ್ವಾನ ಮಾಡಿ ಇವತ್ತು ಆ ರಸ್ತೆಯಲ್ಲಿ ಒಂದು ಜೀವ ಬಲಿಯಾಗಿದೆ. ಯಾರು ಇದಕ್ಕೆ ಹೊಣೆ? ತಗೋತೀರಾ, ಜವಾಬ್ದಾರಿ ತಗೋತೀರಾ ಇದ್ರದ್ದು? ಅಭಿವೃದ್ಧಿ ಹೆಸರಿನಲ್ಲಿ ಹೆಣದ ಮೇಲೆ ಹಣ ಮಾಡೋಕ್ಕೆ ಹೊರಟಿರುವಂತಹ ಶಾಸಕರು ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ಎಷ್ಟು ರಸ್ತೆಗಳನ್ನ ಅಗದು ಇವತ್ತು ಅಧ್ವಾನ ಮಾಡಿದ್ದೀರಾ? ಬಸ್ ಸ್ಟ್ಯಾಂಡ್ ಕಾಮಗಾರಿ ನಡೀತಾ ಇದೆ, ಜೊತೆಯಲ್ಲಿ ಅಭಿವೃದ್ಧಿ ಹೆಸರಿನಲ್ಲಿ ತಾವು ರಸ್ತೆಯನ್ನೆಲ್ಲ ಅಗದು ರಸ್ತೆಯನ್ನೆಲ್ಲ ಹಾಳು ಮಾಡಿದ್ದೀರಾ. ಒಂದು ಕಡೆ ಬಸ್ ಸ್ಟ್ಯಾಂಡ್ ಕಾಮಗಾರಿಗೆ ಬೀದಿಯಲ್ಲಿ ಬಸ್ಗಳು ನಿಂತ್ಕೋತಾ ಇದ್ದಾವೆ, ರಸ್ತೆಯನ್ನೆಲ್ಲ ಅಗದು ಅಧ್ವಾನ ಮಾಡಿದ್ದಾರೆ, ಸಂಚಾರ ಮಾಡೋದಕ್ಕೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಇಷ್ಟೆಲ್ಲ ಸಮಸ್ಯೆಗಳು ಇದ್ರೂ ಸಹ ನೀವು ಇದೇ ರಸ್ತೆಯಲ್ಲಿ ಓಡಾಡ್ತೀರಾ, ತಾರಾಡ್ತೀರಾ, ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ರಸ್ತೆಗಳು ಅವೈಜ್ಞಾನಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ? ಯಾಕೆ ನಿಮ್ಮ ಒಂದು ಅಧೀನದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರಾ? ನೀವು ಬೇರೆ ಕಾಂಟ್ರಾಕ್ಟ್ಗಳು ಕೊಟ್ಟಿಲ್ಲ, ನೀವೇ ಮಾಡ್ತಿರೋದ್ರಿಂದ ಹಣ ಉಳಿಸೋಕ್ಕೋಸ್ಕರ ಇದೆಲ್ಲ ನೀವು ಎಲ್ಲೆಲ್ಲಿ ಎಷ್ಟೇ ಸಾಧ್ಯ ಆಗುತ್ತೆ ಹಣವನ್ನು ಉಳಿಸೋದಕ್ಕೆ ಅಷ್ಟು ಪ್ರಯತ್ನವನ್ನು ತಾವು ಪಡ್ತಾ ಇದ್ದೀರಾ. ಅಷ್ಟೇ ಇದ್ರು ಇಲ್ಲಿ ನಮ್ಮ ಜೊತೆಯಲ್ಲಿ ಸ್ಥಳೀಯರಲ್ಲಿ ಇರುವಂತಹ ಕೆಲವು ಗ್ರಾಮಸ್ಥರು ಸಹ ಇದ್ದಾರೆ. ಇಲ್ಲೇ ವಾಸ ಇರುವಂಥವ್ರು, ದಿನನಿತ್ಯ ಸಂಚಾರ ಮಾಡುವಂಥವ್ರು. ಅವ್ರಿಗೆ ಕೇಳೋಣ ಏನಕ್ಕೆ ಇಲ್ಲಿ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತ. ಸರ್, ಇವಾಗ ಇಲ್ಲಿ ನಿನ್ನೆ 21ನೇ ತಾರೀಕು ಒಂದು ಸಾವಾಯಿತು. ಅಮಾಯಕ ಯುವಕ ಬೈಕ್ನಲ್ಲಿ ಬಿದ್ದು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಇಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ ಅಂತ ನನಗೆ ಈಗಾಗಲೇ ಸುಮಾರು ಜನ ನನಗೆ ಟೀಕೆಯನ್ನು ಮಾಡ್ತಿದ್ರು, ಬನ್ನಿ ಸರ್ ದಯವಿಟ್ಟು ಮಾಡಿ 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 ಅಂತ. ಯಾರೂ ಮುಂದೆ ಬರ್ತಾ ಇರಲಿಲ್ಲ ಮಾತಾಡೋದಕ್ಕೋಸ್ಕರ. ನಾನೇ ಯಾವಾಗಲೂ ಮಾತಾಡಿದ್ರೆ ಸರೋಗಲ್ಲ ಅಂತ ನಾನು ವೆಯ್ಟ್ ಮಾಡಿದೆ. ಬಟ್ ಇದೊಂದು ಒಳ್ಳೆ ಗಳಿಗೆ ಅಂದ್ಕೋತೀನಿ. ಏನು ಸಮಸ್ಯೆ ಆಗ್ತಿದೆ ಸರ್ ಇಲ್ಲಿ?
ಸರ್, ಇಲ್ಲಿ ಸಮಸ್ಯೆ ಏನಂದರೆ, ಇಲ್ಲಿ ಈ ಕೆಲಸ ಕಾಮಗಾರಿ ನಡೀತಲ್ಲ, ಕೆಲಸಗಾರರು ಅಗದ್ಬಿಟ್ಟು ಎಲ್ಲ ಏನು ಮಾಡಿಬಿಟ್ಟಾರೆ ಬೇಕಾಬಿಟ್ಟು ನೋಡಿ, ಇಲ್ಲಿ ಮಣ್ಣು ಜಾರ್ತದೆ. ಇದು ಮ್ಯಾಲಿಂದ ವಾಹನಗಳು ಬಂದರೆ ಮಣ್ಣೆಲ್ಲ ಬ್ರೇಕ್ ಕೊಟ್ಟ ತಕ್ಷಣವೇ ಸಿಡ್ಡಾಗಿ ಬೀಳ್ತಾರೆ. ಇಲ್ಲಿ ಸಾಮಾನ್ಯವಾಗೂ ಅದು ಆತನೇ ಇದೆ, ಸುಮಾರು ವರ್ಷಗಳಿಂದ ಇದು ಆತನೇ ಇದೆ, ಬೀಳ್ತಾನೆ ಇದ್ದಾರೆ. ಬೈಕ್ಗಳು ಡಿಕ್ಕಿ ಆತನೇ ಅವೆ. ಈ ಮೊನ್ನೆ ದಿವಸ ನೋಡಿ ಪಾಪ ಯಾರೋ ಅಮಾಯಕ ಬಂದಿಲ್ಲಿ ಟ್ರಾಫಿಕ್ ಬೇರೆ. ಆಮೇಲೆ ಇನ್ನೊಂದು ಇಲ್ಲಿ ಸಮಸ್ಯೆ, ದೊಡ್ಡ ಸಮಸ್ಯೆ ಏನಪ್ಪ ಅಂದರೆ, ಈ ದೊಡ್ಡ ಟ್ರಾನ್ಸ್ಪೋರ್ಟ್ಗಳದ್ದು ಲಾರಿ ಎಲ್ಲ ಇದೇ ರೂಟು ಹೋಗೋದು ಬರೋದು ಎಲ್ಲ ಮಾಡಿಬಿಟ್ಟು ಅದರಿಂದ ತುಂಬ ನೋಡಿ ಈ ಥರ ಎಲ್ಲ ಟನ್ವಿಲ್ ಗಾಡಿಗಳು, ಈ ಫ್ಯಾಕ್ಟ್ರಿಗಳು ಆಗೋಗ್ಬಿಟ್ಟು ಅಲ್ಲಿಂದ ಪೂರ್ತಿ ದೊಡ್ಡ ದೊಡ್ಡ ಇದು ಅದು ಕಂಟೈನರ್ ಗಾಡಿಗಳು. ಇದ್ರ ಸಮಸ್ಯೆ. ಈ ರೋಡ್ ನೋಡಿದ್ರೆ ಚಿಕ್ಕದು, ಇದು ಸಾಕಾಗಲ್ಲ ಇದು. ಅದಕ್ಕೋಸ್ಕರ ಅಭಿವೃದ್ಧಿ ಶಾಸಕರು ಮಾಡ್ತಾ ಇದ್ದಾರೆ, ಅದು ಓಕೆ, ನಮಗೂ ಸಂತೋಷ. ಅವ್ರ ಬಗ್ಗೆ ನಮ್ಗೆ ಏನೂ ಇದಿಲ್ಲ. ಕೆಲಸ ಮಾಡೋರು ಸರಿಗೆ ಮಾಡಿಲ್ಲ, ಅಡ್ಡ ಡ್ಯೂಟಿ ಮಾಡಿ ನೋಡಿ ಅಲ್ಲಿ ಬಿಸಾಕ್ರು ನೋಡಿ, ಅಲ್ಲಿ ಇದೆಲ್ಲ ಬಿಸಾಕ್ಬಿಟ್ಟು ಅಲ್ಲಿ ಕಲ್ಲೆಲ್ಲ ಅಡ್ಡ ಮಾಡಿದ್ರು. ಸ್ವಲ್ಪ ಸೈಡಿಗೆ ಬಂದ್ರ ಅಂದ್ರೆ ಅವ್ನು ಗುದ್ಕೊಂಡು ಅಲ್ಲೇ ಬಿದ್ದು ಇಲ್ಲ ಸಾಯ್ಬೇಕು, ಇಲ್ಲ ಅಂದರೆ ಕೈಯೋ ಕಾಲ ಮುರ್ಕೊಬೇಕು. ಇದು ಸಮಸ್ಯೆ ಸರ್ ಇಲ್ಲಿ. ದಯವಿಟ್ಟು ಇದಕ್ಕೆ ತಾವು ಒಳ್ಳೆ
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿನ ಸ್ಥಳೀಯರು ಹೇಳೋ ಪ್ರಕಾರ ಇಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ರಸ್ತೆಗಳನ್ನ ಅಗದು ಹೆಂಗಂದ್ರಂಗೆ ಬಿಟ್ಟೋಗಿದ್ದಾರೆ. ಇದ್ರ ಬಗ್ಗೆ ನಾನು ಸ್ವಲ್ಪ ಮಾತಾಡ್ತೀನಿ. ಅದಕ್ಕೂ ಮುಂಚೆ ಒಂದು ಜಾಗ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ವೀಕ್ಷಕರೇ ನೋಡಿ, ಇದು ತಾವು ನೋಡ್ತಾ ಇದ್ದೀರಾ, ನಾನು ನಿಮಗೆ ಹೋಗ್ತಾ ಇದ್ದೀನಿ ತೋರಿಸ್ಕೊಂಡು ನಿಮಗೆ. ಇದು ಇಲ್ಲಿ ಸ್ಲ್ಯಾಬ್ಗಳನ್ನು ಹಾಕಿದ್ದಾರೆ. ಈ ಸ್ಲ್ಯಾಬ್ಗಳನ್ನ ತಾವು ದಯವಿಟ್ಟು ಗಮನಿಸಬೇಕು ಸ್ನೇಹಿತರು, ದಯವಿಟ್ಟು ತೋರಿಸಿ ಇದನ್ನ. ನೋಡಿ, ಈ ಸ್ಲ್ಯಾಬು ಇಲ್ಲಿ ಈ ಸ್ಲ್ಯಾಬ್ಗಳನ್ನು ಹಾಕಿದ್ದಾರೆ. ಇಲ್ಲಿ ಕಾಮಗಾರಿ ನಡೆದಿದೆ. ಇದು ನಗರಸಭೆ ವ್ಯಾಪ್ತಿಗೆ ಬರುವಂತಹ ಒಂದು ಜಾಗ ಆಗಿರೋದ್ರಿಂದ ಈ ಸ್ಲ್ಯಾಬ್ಗಳು ಇಲ್ಲಿ ಹಾಕಿದಾರಲ್ಲ, ಒಂದು ನಿಮಿಷ ದಯವಿಟ್ಟು ಅಲ್ಲಿ ಸ್ವಲ್ಪ ಗಾಡಿಗಳನ್ನ ತೋರಿಸಿ, ಗಾಡಿಗಳನ್ನ ತೋರಿಸಿ. ನೋಡಿ, ಇದು ಸಂಚಾರ ಮಾಡುವಂತಹ ರಸ್ತೆ, ವಾಹನಗಳ ಸಂಚಾರ ಜಾಸ್ತಿ ಇರುತ್ತೆ. ಇಲ್ಲಿ ಲಘು ವಾಹನಗಳು ಹಾಗೂ ಭಾರಿ ಗಾತ್ರದ ವಾಹನಗಳು ಸಂಚಾರ ಮಾಡುವಂತಹ ಇದು ನೆಲಮಂಗಲ ನಗರ ಭಾಗದ ಮುಖ್ಯ ರಸ್ತೆ ಆಗಿರೋದ್ರಿಂದ ಇಲ್ಲಿ ನಾವು ಲಘು ವಾಹನಗಳು, ಭಾರಿ ಗಾತ್ರದ ವಾಹನಗಳ ಒಂದು ಸಂಚಾರ ಇರುತ್ತೆ. ಈ ಒಂದು ಸಂಚಾರದಲ್ಲಿ ನಾನು ಹೇಳೋದು ನೋಡಿ, ಈ ಸ್ಲ್ಯಾಬ್ಗಳನ್ನು ಹಾಕಿದ್ದಾರೆ. ಈ ಸ್ಲ್ಯಾಬ್ಗಳ ಮೇಲೆ ಲಘು ವಾಹನಗಳು, ಭಾರಿ ಗಾತ್ರದ ವಾಹನಗಳು ಸಂಚಾರ ಮಾಡಿದಂಥ ಸಂದರ್ಭದಲ್ಲಿ ಆ ಭಾರಿ ಗಾತ್ರದ ವಾಹನದ ಒಂದು ವೆಯ್ಟ್ ಏನು ಅದರ ತೂಕ ಬರುತ್ತೆ, ಆ ತೂಕವನ್ನು ತಡೆಯುವಂಥ ಕೆಪಾಸಿಟಿ ಇದಕ್ಕಿದೆಯಾ?
ಸುಮಾರು ಒಂದು 8 ಅಡಿ ಅಗಲ ರಸ್ತೆಯನ್ನ ಅಗದಿದ್ದಾರೆ ರಿಲಯನ್ಸ್ ಕಂಪನಿಯವರು ಅನ್ನುವಂಥ ಮಾಹಿತಿ ನನಗಿರುವಂಥದ್ದು. ಆ ಕಂಪನಿಯವರ ಹತ್ರ ನಗರಸಭೆಯವರು ಹಣ ಎಷ್ಟು ಕಟ್ಟಿಸ್ಕೊಂಡಿದ್ದಾರೆ, ಏನು ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗೆ ನಾನು ಈಗಾಗಲೇ ನಿನ್ನೆಯಿಂದ ಕಲೆ ಹಾಕೋದು ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಮುಂದೆ ಉತ್ತರ ಕೊಡ್ತೀನಿ. ಆದರೆ ಈ ಜಾಗದಲ್ಲಿ ಈ ಒಂದು ಸ್ಲ್ಯಾಬ್ಗಳು ಕಟ್ಟಾದರೆ ಒಂದು ಪಕ್ಷ ಈ ಒಂದು ಜಾಗದಲ್ಲಿ ಭಾರೀ ಗಾತ್ರದ ವಾಹನಗಳು ಕುಸಿದು ಅದರಲ್ಲಿ ಸಿಗಾಕೊಂಡು ಅಥವಾ ಆ ಗಾಡಿ ಮೇಲೆ ಆ ಕಡೆ ರೋಡ್ ಬದಿಯ ಆ ಕಡೆ ಬೀಳುತ್ತೋ ಅಥವಾ ಈ ಕಡೆ ಬೀಳುತ್ತೋ, ಆ ಸಂದರ್ಭದಲ್ಲಿ ಆ ಪಕ್ಕದಲ್ಲಿ ಸಂಚಾರ ಮಾಡುವಂತಹ ಕಾರ್ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಆ ಒಂದು ಭಾರಿ ಗಾತ್ರದ ವಾಹನ ಅದರ ಮೇಲೆ ಬಿದ್ದಂಥ ಸಂದರ್ಭದಲ್ಲಿ ಮತ್ತೆ ಈ ಜಾಗದಲ್ಲಿ ಬಲಿಪಶುಗಳು ಆಗ್ತವೆ, ಖಂಡಿತವಾಗ್ಲೂ ಆಗ್ತವೆ. ಇದು ಅವೈಜ್ಞಾನಿಕವಾದಂತಹ ಒಂದು ಕಾಮಗಾರಿ. ಈ ಸಂಪೂರ್ಣ ಜವಾಬ್ದಾರಿಯನ್ನ ಮುಂದಿನ ದಿನಗಳಲ್ಲಿ ಸ್ಥಳೀಯ ಶಾಸಕರು ಹಾಗೂ ನಗರಸಭೆಯ ಅಧಿಕಾರಿಗಳು ಹೊರಬೇಕಾಗುತ್ತೆ. ಈಗ ನಾನು ಹೇಳೋದು, ಇದಕ್ಕೆ ಏನು ಈ ಜಾಗದಲ್ಲಿ ಅಗಿತೀರಾ, ಕೆಲಸ ಮಾಡ್ತೀರಾ, ಅದಕ್ಕೆ ಒಂದು ಅಡಿಗೆ ಇಷ್ಟು ದುಡ್ಡು ಅಂತ ಸರ್ಕಾರ ನಿಗದಿಪಡಿಸಿರುತ್ತೆ. ಆ ಹಣ ಏನಕ್ಕೆ ನಿಮಗೆ ಅಲ್ಲಿ ಕಟ್ಟಬೇಕು? ಏನು ಕಾಮಗಾರಿ ಮಾಡ್ತಾ ಇದ್ದಾರೆ ಇವರೆಲ್ಲ ಅಗದ್ಬಿಟ್ಟು ಇವರೆಲ್ಲ ಅತಂತ್ರ ಮಾಡಿ ಹೋದಂಥ ಸಂದರ್ಭದಲ್ಲಿ ಆ ಹಣವನ್ನು ಬಳಕೆ ಮಾಡಿಕೊಂಡು ನಿಮ್ಮ ಒಂದು ಇಲಾಖೆಯ ಸುಬದ್ದಿಗೆ ಬರುವಂತಹ ಇದು ಅಡಿಯಲ್ಲಿ ಬರುವಂತಹ ಆ ರಸ್ತೆಗೆ ನೀವು ಏನು ಆ ದುಡ್ಡು ಬರುತ್ತೆ, ಆ ದುಡ್ಡಲ್ಲಿ ನೀವು ಅದನ್ನ ಸರಿಪಡಿಸುವಂಥ ಕೆಲಸ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಹಣ ನಿಮಗೆ ಕಟ್ಟುವಂಥದ್ದು. ನಗರಸಭೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಾ? ಮಣ್ಣು ತಿಂತಿದ್ದೀರಾ? ಗೊತ್ತಾಗೋದಿಲ್ವಾ ನಿಮಗೆ? ಜನ ಸಾಯ್ತಾ ಇದಾರಲ್ರಿ, ಇಲ್ಲಿ ಜನ ಸಾಯ್ತಾ ಇದ್ದಾರೆ, ಜನಗಳು ಸಾವು ನಿಮ್ಗೆ ಗೊತ್ತಾಗಲ್ವಾ? ಕಾಣಿಸ್ತಿಲ್ವಾ? ನಿಮ್ಮ ಮನೆಯಲ್ಲಿ ಯಾರಾದ್ರೂ ಸತ್ರ ಹೀಗೆ ಆಡ್ತೀರಾ? ಸಾವಿಗೆ, ಮನುಷ್ಯನ ಸಾವಿಗೆ ಬೆಲೆ ಇಲ್ವಾ? ಬರೇ ಹಣ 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 ಸಾಯ್ತಾ ಇದ್ದೀರಾ ಹಣ ಮಾಡೋದಕ್ಕೋಸ್ಕರ. ನಿಮ್ಮ ಎದೆ ಮೇಲೆ ಹಾಕೊಂಡು ಹೋಗ್ತೀರಾ ಹಣನ? ಸರ್ಕಾರಕ್ಕೂ ದುಡ್ಡು ಕಟ್ತಾ ಇಲ್ಲ, ಕೆಲಸನೂ ಮಾಡ್ತಾ ಇಲ್ಲ, ಬರೋ ಹಣನ ಏನು ನೀವೆಲ್ಲ ಹಂಚ್ಕೊಂತಿದ್ದೀರಾ? ಅಧಿಕಾರಿಗಳು ಬಂದಿಲ್ಲಿ ಕೆಲಸ ಮಾಡ್ರಿ, ಕೆಲಸ ಮಾಡ್ರಿ. ಸಾರ್ವಜನಿಕರು ಸಾಯ್ತಾ ಇದ್ದಾರೆ ಬೀದಿಲಿ ಬಿದ್ದು, ಒಂದು ಜೀವ ಹೋಗಿದೆ. ಹಣ ತಗೊಂಡು ಏನು ಈ ಕಾಮಗಾರಿಗೆ ನೀವು ಅನುಮತಿಯನ್ನು ಕೊಡ್ತೀರಾ? ಅನುಮತಿಯ ಸಂದರ್ಭದಲ್ಲಿ ಇಂತಿಷ್ಟು ಹಣ ಅಂತ ಅಂದ್ಬಿಟ್ಟು ಅಡಿ ಲೆಕ್ಕಾಚಾರದಲ್ಲಿ ನೀವು ದುಡ್ಡು ಕಟ್ಟಿಸ್ಕೊತೀರಲ್ಲ, ಏನ್ ಮಾಡ್ತಾ ಇದೀರಾ? ಆ ದುಡ್ಡನ್ನ ಕಟ್ಟಿ ತಂದು ಮಾಡಿ, ಕಾಮಗಾರಿ ಮಾಡಿ, ಜನಗಳಿಗೆ ಅನುಕೂಲ ಆಗುತ್ತೆ ಮಾಡಿ. ಎಲ್ಲ ಅವೈಜ್ಞಾನಿಕವಾಗಿ ನಿಮ್ಮ ಶಾಸಕರೇ ಹೇಳ್ತಾ ಇದಾರಲ್ಲ, ವೈಜ್ಞಾನಿಕ ಅವೈಜ್ಞಾನಿಕ ಅಂತ. ಬೇರೆ ಶಾಸಕರು ಮಾಡಿದಾಗ ನೀವು ಅವೈಜ್ಞಾನಿಕ ಅಂತ ಹೇಳ್ತೀರಾ, ನೀವು ಮಾಡಿದಾಗ ಅದು ವೈಜ್ಞಾನಿಕನಾ? ಎಷ್ಟು ಸಮಸ್ಯೆ ಆಗ್ತಾ ಇದೆ. ಫ್ಲೆಕ್ಸ್ಗಳನ್ನ ಊರು ತುಂಬಾ ಕಟ್ಟಿದ್ದೀರಾ, ಫ್ಲೆಕ್ಸ್ ಶಾಸಕರು ಅಂತ ಹೆಸರು ತಗೋತಾ ಇದ್ದೀರಾ, ಕಂಬಗಳಲ್ಲೆಲ್ಲ ಫ್ಲೆಕ್ಸ್ಗಳನ್ನ ಕಟ್ಕೊಂಡು ಹೋಗ್ತಾ ಇದ್ದೀರಾ. ಆ ಫ್ಲೆಕ್ಸ್ಗಳು ಮುಂದಿನ ದಿನಗಳು ಏನಾಗ್ತಿದೆ ಗೊತ್ತಾಗ್ತಿದ್ಯಾ? ಫ್ಲೆಕ್ಸ್ಗಳು ಗಾಳಿ ಬಂದಂತ ಸಂದರ್ಭದಲ್ಲಿ ಬೆಂಡಾಗಿ ಬರುವಂತಹ ವಾಹನಗಳ ಮೇಲೆ ಬೀಳ್ತಾ ಇದ್ದಾವೆ. ಈ ಹಿಂದೆ ಸಹ ಒಂದು ಸುದ್ದಿ ಮಾಡಿದ್ದೆ, ಅದರಲ್ಲಿ ತಹಸೀಲ್ದಾರ್ ಅವರ ಯಾರೋ ಬೇರೆ ತಾಲೂಕಿನ ತಹಸೀಲ್ದಾರು, ಅವ್ರ ತಹಸೀಲ್ದಾರ್ ಅವರ ಕಾರ್ ಮೇಲೆ ಆ ಒಂದು ಫ್ಲೆಕ್ಸ್ ಬಂದು ಬಿದ್ದಿದೆ, ಕಾಣ್ತಾ ಇದೆ ನಿಮಗೆ. ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ. ಯಾರು ಇವ್ರಿಗೆ ಅನುಮತಿ ಕೊಟ್ಟವರು ಫ್ಲೆಕ್ಸ್ ಹಾಕ್ಸೋದಕ್ಕೋಸ್ಕರ? ನಗರಸಭೆ ಅವರು ಹಣ ಕಟ್ಟಿಸ್ಕೊಂಡಿದ್ದೀರಾ? ಫ್ಲೆಕ್ಸ್ ಹಾಕ್ತಾರಲ್ಲ ಅವ್ರ ಹತ್ರ ನೀವೇನ ಹಣ ಕಟ್ಟಿಸ್ಕೊಂಡಿದ್ದೀರಾ, ಪಾವತಿ ಮಾಡಿಸ್ಕೊಂಡಿದ್ದೀರಾ? ಸರ್ಕಾರಕ್ಕೆ ನೀವು ಬಿಲ್ ಹಾಕಿ ಕೊಟ್ಟಿದ್ದೀರಾ ಅವ್ರಿಗೆ ಫ್ಲೆಕ್ಸ್ ಹಾಕೋದಕ್ಕೆ? ಯಾಕೆ ಈ ಫ್ಲೆಕ್ಸ್ ಕಟ್ಟೋರ್ ಮೇಲೆ ನೀವು ಕ್ರಮ ತಗೋತಾ ಇಲ್ಲ?
ನೀವೆಲ್ಲ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟಾಚಾರಕ್ಕೆ ನೀವು ತುತ್ತಾಗ್ಬಿಟ್ಟಿದ್ದೀರಾ. ಒಂದು ಕಡೆ ಶಾಸಕರು ಹೇಳ್ದಂಗೆ ಅವ್ರ ತಾಳಕ್ಕೆ ಕುಣಿಯುವಂತ ಅಧಿಕಾರಿಗಳು, ಇನ್ನೊಂದು ಕಡೆ ಈ ಫ್ಲೆಕ್ಸ್ಗಳು ದರ್ಬಾರು. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಸರ್ಕಾರಕ್ಕೆ ಬರುವಂತ ಹಣನೂ ಕಟ್ಟಿಸ್ಕೊಳ್ಳಲ್ಲ, ಸಾರ್ವಜನಿಕರ ಅನುಕೂಲ ಆಗೋ ರೀತಿಯಲ್ಲಿ ನೀವು ಕೆಲಸನೂ ಮಾಡಲ್ಲ. ಏನಕ್ಕೆ ನೀವು ಕೆಲಸ ಮಾಡ್ತೀರಾ ತಾಲೂಕಿನಲ್ಲಿ? ಹೋಗ್ರಿ ರಾಜೀನಾಮೆ ಕೊಟ್ಟು. ಸಾಕಷ್ಟು ಸಮಸ್ಯೆಗಳಿದೆ ಇಲ್ಲಿ. ಯಾರು ನಿಮ್ಗೆ ಹಣ ಕಟ್ಟಿದ್ದಾರೆ? ಫ್ಲೆಕ್ಸ್ಗಳನ್ನ ಊರು ತುಂಬಾ ಫ್ಲೆಕ್ಸ್ ಕಟ್ಟಿಸ್ತಾ ಇದ್ರಲ್ಲ, ಆ ಫ್ಲೆಕ್ಸ್ ಕಟ್ಟೋದಕ್ಕೆ ನಗರಸಭೆಯಲ್ಲಿ ಅನುಮತಿ ತಗೊಂಡಿದ್ದಾರಾ? ಯಾರಿಗ ಅನುಮತಿ ಕೊಟ್ಟಿದ್ದೀರಾ? ಕೊಡಿ, ಲೆಕ್ಕ ಕೊಡಿ. ನೀವು ಫ್ಲೆಕ್ಸ್ ಕಟ್ಟೋದಕ್ಕೆ ಎಷ್ಟು ಇದುವರೆಗೂ ಹಣ ಸಂಗ್ರಹ ಮಾಡಿದ್ದೀರಾ? ಎಷ್ಟು ಜನ ಕಾಸು ತಗೊಂಡಿದ್ದೀರಾ? ಊರು ತುಂಬಾ ಫ್ಲೆಕ್ಸ್ಗಳು ರಾರಾಜಿಸ್ತಿದಾವಲ್ಲ, ಇದರಿಂದ ಆಗಿರುವಂಥ ಅನಾಹುತಗಳಿಗೆ ಯಾರು ತಲೆದಂಡ? ಯಾರು ಅದಕ್ಕೆ ಹೊಣೆಗಾರಿಕೆಯನ್ನು ಹೊರ್ತಾರೆ? ಉತ್ತರ ಕೊಡಿ. ಮಾತಾಡಿದ್ರೆ ಮಾತಾಡ್ತಾರೆ ಅಂತ ಹೇಳ್ತೀರಾ. ಸತ್ಯದ ಪರ, ನ್ಯಾಯದ ಪರ, ಬಡವರ ಪರ, ಜನಪರ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಅಧಿಕಾರಿಗಳು ಇದನ್ನೆಲ್ಲ ಗಮನಿಸಬೇಕು. ಯಾರು ಅವೈಜ್ಞಾನಿಕವಾದಂತಹ ರಸ್ತೆ ಕಾಮಗಾರಿ ಮಾಡಿ ಒಂದು ಜೀವ ಬಲಿಪಶುವಾಗಿದೆ, ಅವರಿಗೆ ನ್ಯಾಯ ಕೊಡಿಸುವಂತ ಪ್ರಯತ್ನ ಆಗಬೇಕು. ಆ ವ್ಯಕ್ತಿ ಒಬ್ಬ ಬಡಪಾಯಿ ಆ ಜಾಗದಲ್ಲಿ ಬಿದ್ದು ಸಾವನ್ನಪ್ಪಿದ್ದಾನೆ. ನೀವು ಅಧಿಕಾರಿಗಳು ಯಾರನ್ನ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳುವಂತ ಪ್ರಯತ್ನ ಮಾಡಿದ್ರ? ಸ್ಥಳೀಯ ಶಾಸಕರು, ತಾಲೂಕಿನ ಪ್ರಥಮ ಪ್ರಜೆ, ಜನ ಓಟಾಕಿ ನಿಮ್ಗೆ ಗೆಲ್ಸಿದ್ದಾರೆ. ಆ ಜೀವ ಕಳ್ಕೊಂಡಂತ ಒಬ್ಬ ವ್ಯಕ್ತಿ ಮನೆಗೆ ನೀವೇನಾದ್ರು ಸಾಂತ್ವನ ಹೇಳಕ್ ಹೋದ್ರ? ಅವ್ರ ಹೆಂಡತಿ ಮಕ್ಕಳಿಗೆ ಧೈರ್ಯ ತುಂಬಿದ್ರ? ಅಥವಾ ಕಾಂಪೋಸಿಷನ್ಸ್ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ನೀವು ದುಂದು ವೆಚ್ಚ ಮಾಡ್ತಾ ಇದ್ರಲ್ಲ, ಕೇಳ್ದವ್ರಿಗೆಲ್ಲ ನೀವು ಆ ಚರ್ಪಂಚ್ದಂಗೆ ಅನ್ಸ್ತಾ ಇದ್ರಲ್ಲ ದುಡ್ಡನ್ನ. ಹೋಗಿ ಆ ಬಡ ಏನು ಹೆಣ್ಣುಮಗಳು, 7 ತಿಂಗಳ ಹೆಣ್ಣು ಮಗುವನ್ನ, ಆ ಒಂದು ಮಗುವನ್ನ ಜನ್ಮ ಕೊಟ್ಟಂತಹ ಒಬ್ಬ ತಂದೆ ಇವತ್ತು ಆ ತಾಯಿ ಮಗುವನ್ನು ಅಗಲಿದ್ದಾನೆ. ಅವ್ರ ಮನೆಗೆ ಹೋಗಿ ಅವ್ರಿಗೆ ಆ ಸಾಂತ್ವನ ಹೇಳುವಂಥ ಕೆಲಸ ಮಾಡಿ, ನಿಮ್ಮ ಕೈಲಾದಷ್ಟು ಒಂದು ಧನ ಸಹಾಯವನ್ನು ಮಾಡಿ, ಒಂದು ಮಾನವೀಯತೆ ಮೆರೆಯುವಂಥ ಕೆಲಸ ಏನಾದ್ರು ಮಾಡಿದ್ರ? ನಿಮ್ಮ ಒಂದು ಈ ನಿರ್ಲಕ್ಷ್ಯತನದಿಂದ, ನಿಮ್ಮ ಬೇಜವಾಬ್ದಾರಿತನದಿಂದ, ನಿಮ್ಮ ಈ ಅವೈಜ್ಞಾನಿಕವಾದಂತಹ ಕಾಮಗಾರಿಯಿಂದ, ನಿಮ್ಮ ಅವೈಜ್ಞಾನಿಕ ಕಾಮಗಾರಿ ಮಾಡಿದಂತಹ ಏಜೆಂಟ್ಗಳು ಯಾರು ದುಡ್ಡಿನ ಆಸೆಗೋಸ್ಕರ ಇಂಥ ಕಳಪೆ ಕಾಮಗಾರಿಗಳನ್ನ ಮಾಡ್ತಾ ಇದ್ದಾರೆ, ಈ ಕಿತ್ತೋದ್ ರಸ್ತೆನ ತಗೊಂಬಂದು ಅಭಿವೃದ್ಧಿ ಅಭಿವೃದ್ಧಿ ಅಂತೇಳಿ ಜನಗಳನ್ನ ಸಾಯಿಸ್ತಾ ಇದ್ದೀರಲ್ಲ, ಇಂಥವರಿಂದಾನೇ ಇಂಥ ಜನ ಸಾಯ್ತಾ ಇರೋದು. ದಯವಿಟ್ಟು ಇದನ್ನ ಮೊದಲು ನಿಲ್ಲಿಸಬೇಕು. ಎಲ್ಲೆಲ್ಲಿ ನೀವು ಕಾಮಗಾರಿಗಳನ್ನ ಮಾಡ್ತಾ ಇದ್ದೀರಾ, 4 ಪಥದ ರಸ್ತೆ ಆಗಿರಬಹುದು, ಅಥವಾ ತ್ಯಾಮಗೊಂಡ್ಲು ರಸ್ತೆ ಆಗಿರ್ಬೋದು, ಅಥವಾ ನಗರ ಭಾಗಗಳಲ್ಲಿ ಆಗ್ತಿರುವಂತಹ ರಸ್ತೆಗಳಾಗಿರ್ಬೋದು, ಇವೆಲ್ಲದಕ್ಕೂ ಸಹ ನೀವು ಏನು ಕಾನೂನುಬದ್ಧವಾದಂತಹ ಸೂಚನಾ ಫಲಕಗಳನ್ನ ಹಾಕಿ ಬ್ಯಾರಿಕೇಡ್ಗಳನ್ನ ಮಾಡಿ ಸಾರ್ವಜನಿಕರಿಗೆ ಯಾವುದೇ ರೀತಿಯಾದ ತೊಂದರೆಗಳು ಆಗದೇ ಇರೋ ನಿಟ್ಟಿನಲ್ಲಿ ಇವತ್ತು ನೀವು ಕಾಮಗಾರಿಯನ್ನ ಮಾಡಿ. ನಾವು ಕಾಮಗಾರಿ ಮಾಡಬೇಡಿ ಅಂತ ಹೇಳ್ತಿಲ್ಲ, ಮಾಡೋ ಕೆಲಸವನ್ನ ನೀಟಾಗಿ ಮಾಡಿ, ವೈಜ್ಞಾನಿಕವಾಗಿ ಮಾಡಿ. ನೀವು ಹೇಳೋ ಪ್ರಕಾರ ಅವೈಜ್ಞಾನಿಕ ವೈಜ್ಞಾನಿಕ ಅಂತ ಹೇಳ್ತಿರಲ್ಲ, ನೀವು ಮಾಡ್ತಿರೋದು ವೈಜ್ಞಾನಿಕನಾ? ಬೇರೆಯವ್ರು ಮಾಡೋದು ಅವೈಜ್ಞಾನಿಕ, ನೀವು ವೈಜ್ಞಾನಿಕವಾಗಿ ಮಾಡ್ತಾ ಇದ್ದೀರಾ? ಮೊದಲು ಮಾಡೋ ಕೆಲಸವನ್ನ ಮೊದಲು ನ್ಯಾಯವಾಗಿ ಮಾಡಿ. ಬೇರೆಯವ್ರ ಮೇಲೆ ಟೀಕೆ ಮಾಡೋದಕ್ಕೆ ಸಮಯ ಬಹಳ ಇದೆ, ಆಮೇಲೆ ಟೀಕೆ ಮಾಡಿರ. ನೀವು ಏನು ಅನ್ನೋದನ್ನ ತಾಲೂಕಿನಲ್ಲಿ ತೋರಿಸ್ಕೊಳ್ಳಿ ಜನಗಳಿಗೆ, ಆಯ್ತಾ? ಫಸ್ಟ್ ಮಾಡ್ತಿರುವಂತಹ ಏನು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ನೀವು ಯಾಕೆ ಈ ಥರ ಮಾಡ್ತೀರಿ ಅಂತ ಪ್ರಶ್ನೆ ಮಾಡಿ ಆಗಿರುವಂತಹ ಸಮಸ್ಯೆಗೆ, ಆ ಜೀವಕ್ಕೆ ಒಂದು ನಿಜವಾಗ್ಲೂ ಹೋಗಿ ಅವ್ರ ಮನೆಗೆ ಸಾಂತ್ವನ ಹೇಳುವಂತಹ ಕೆಲಸವನ್ನು ಮಾಡಿ. ನನಗಿರೋ ಮಾಹಿತಿ ಪ್ರಕಾರ ಸ್ನೇಹಿತರೆ, ಕಳೆದ 2 ದಿವಸದ ನಂತರ ಈ ಒಂದು ಸುದ್ದಿಯನ್ನು ಮಾಡ್ತಾ ಇದ್ದೀನಿ. ತಡವಾಗಿದೆ, ಕಾರಣ ಇಷ್ಟೇ, ಏನು ಈ ಅವೈಜ್ಞಾನಿಕವಾದಂತಹ ರಸ್ತೆ ಇವತ್ತು ಪ್ರಾರಂಭ ಆಗಿದೆ. ಈ ಅವೈಜ್ಞಾನಿಕವಾದ ರಸ್ತೆಗೆ ಏನೆಲ್ಲ ಅನುಮತಿಗಳು ಆಗಿದ್ದಾವೆ, ಅದಕ್ಕೆ ಯಾರೆಷ್ಟು ದುಡ್ಡನ್ನ ಕಟ್ಟಿದ್ದಾರೆ, ಏನು 220 kV ಅಂತ ಏನು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ, ಆ 220 KVಗೆ ಒಂದು ಅಡಿಗೆ ಇಷ್ಟು ದುಡ್ಡು ಅಂತ ಅಂದ್ಬಿಟ್ಟು ಒಂದು ಇಲಾಖೆಗಳಿಗೆ ಸರ್ಕಾರಕ್ಕೆ ಹಣವನ್ನು ಪಾವತಿ ಮಾಡಬೇಕು. ಆ ಹಣವನ್ನು ಯಾರು ಕಟ್ಟಿದ್ದಾರೆ, ಯಾರ ಹೆಸರಿನಲ್ಲಿ ಕಟ್ಟಿದ್ದಾರೆ, ಇದರ ಮಾಹಿತಿಯನ್ನು ತಗೊಳ್ಳೋದಕ್ಕೋಸ್ಕರ ನಾನು ಸ್ವಲ್ಪ ಒಂದು ದಿವಸ ತಡವಾಯಿತು, ಹಾಗಾಗಿ ಮಾಹಿತಿಯನ್ನು ತಗೊಂಡು ಇವತ್ತು ಬಂದು ನಿಮ್ಗೆ ಮಾತಾಡ್ತಾ ಇರೋದು. ನನಗಿರೋ ಮಾಹಿತಿ ಪ್ರಕಾರ ಯಾರೂ ಸಹ ಇದಕ್ಕೆ ಹಣವನ್ನು ಪಾವತಿ ಮಾಡಿಲ್ಲ. ಸರ್ಕಾರಕ್ಕೆ ಒಂದು ಕಡೆ ಹಣ ಪಾವತಿ ಆಗದೆ ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ. ಜೊತೆಯಲ್ಲಿ ನೆಲಮಂಗಲ ತಾಲೂಕಿನ ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಬಂದಿರುವಂತಹ ಅಷ್ಟು ಹಣದಲ್ಲಿ ಒಂದು ಅಡಿಗೆ ಇಷ್ಟು ದುಡ್ಡು ಅಂತ ಅಂದ್ಬಿಟ್ಟು ಸಂಬಂಧಪಟ್ಟ ಇಲಾಖೆಗೆ ದುಡ್ಡನ್ನು ಕಟ್ಟಬೇಕು. ಇವರು ಭೂಮಿ ಅಗೆಯೋದಕ್ಕಿಂತ ಮುಂಚೆ ಆ ದುಡ್ಡನ್ನ ಆ ಇಲಾಖೆ ಆ ಜಾಗದಲ್ಲಿ ಏನು ಅವೈಜ್ಞಾನಿಕವಾದಂತಹ ಕೆಲಸ ಆಗಿದೆ ಅದನ್ನ ಸರಿಪಡಿಸುವಂತ ಕೆಲಸ ಮಾಡಿ, ಅದಕ್ಕೊಂದು ರೂಪರೇಷೆಗಳನ್ನ ಮಾಡಿ ಅದನ್ನ ಸರಿಪಡಿಸುವಂತ ಕೆಲಸ ಆ ಇಲಾಖೆ ಆ ದುಡ್ಡಲ್ಲಿ ಮಾಡಬೇಕಾಗುತ್ತೆ. ಇವ್ರು ಕಿತ್ತಾಕಿತ್ತ ಅವ್ರು ಆ ದುಡ್ಡು ಹಾಕೋದು, ರಸ್ತೆ ಮಾಡೋದು, ಬಿಲ್ ಪಾಸ್ ಮಾಡ್ಕೊಳ್ಳೋದು, ಯಾವನೋ ಇನ್ನೊಬ್ಬ ಬರೋದು, ಅದನ್ನ ಮತ್ತೆ ಅಗಿಯೋದು, ಹಾಳು ಮಾಡೋದು, ಹೋಗೋದು, ಬರೇ ದುಡ್ಡು ಮಾಡೋದು. ಅದನ್ನ ಕಿತ್ತಾಕ ಇಲ್ಲ ಹಾಕು, ಇದನ್ನ ಕಿತ್ತಾಕ ಅಲ್ಲ ಹಾಕು, ದುಡ್ಡು ಮಾಡು, ಜನಗಳು ಸತ್ರು ಪರವಾಗಿಲ್ಲ, ಇವ್ರ ಮನೆ ಉದ್ಧಾರ ಆಗಬೇಕು, ಕಂಡವ್ರ ಮನೆ ಹಾಳಾಗೋಗ್ಬೇಕು. ವೀಕ್ಷಕರೇ, ಬಹಳ ನೋವಿನಿಂದ ಮಾತಾಡಿದ್ದೀನಿ, ದಯವಿಟ್ಟು ಯಾರೂ ಸಹ ಅನ್ಯತಾ ಭಾವಿಸ್ಬಾರ್ದು. ನನ್ನ ಮಾತಲ್ಲಿ ಪ್ರತಿಯೊಂದಕ್ಕೂ ಅರ್ಥ ಇದೆ. ನಾನು ತಪ್ಪು ಮಾತಾಡಿದೆ ಅಂತ ನಾನು ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ, ನಾನು ಮಾತಾಡಿರೋದು ಕರೆಕ್ಟೇ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಂತಹ ವಿಚಾರಗಳನ್ನು ತಾವು ನೋಡಬೇಕು, ಇಂತಹ ಸುದ್ದಿಗಳನ್ನು ಆದಷ್ಟು ಶೇರ್ ಮಾಡಬೇಕು, ಜನಗಳಿಗೆ ಮುಟ್ಟಿಸುವಂಥ ಕೆಲಸ ಮಾಡಬೇಕು. ಮುಂದಿನ ಚುನಾವಣೆಯಲ್ಲಿ ಸರಿಯಾದ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡೋದ್ರ ಮುಖಾಂತರ ತಾಲೂಕಿನಲ್ಲಿ ಸತ್ಯ, ಸುಳ್ಳು, ಸರಿ ತಪ್ಪುಗಳ ಒಂದು ತೂಕವನ್ನು ತಾಳೆ ಮಾಡಿ ನಿರ್ಧಾರವನ್ನು ತಗೊಳ್ಳುವಂತಹ ಹಕ್ಕು ಈ ತಾಲೂಕಿನ ಪ್ರತಿಯೊಬ್ಬ ಮತ ಬಾಂಧವನಿಗೆ ಇದೆ, ಮತದಾರನಿಗೆ ಇದೆ. ಆ ಹಕ್ಕು ನಿಮ್ಮದು, ನೀವು ಯಾರನ್ನು ಬೇಕಾದ್ರೂ ಆಯ್ಕೆ ಮಾಡಿ, ಅದು ನಿಮ್ಮ ವೈಯಕ್ತಿಕ. ಆದರೆ ಯಾರೇ ಅಧಿಕಾರಕ್ಕೆ ಬಂದರು, ಯಾರೇ ಶಾಸಕ ಬಂದರು, ಈ ತಾಲೂಕಿನಲ್ಲಿ ಎದೆಗಾರಿಕೆ ಸುದ್ದಿವಾಹಿನಿ ತಪ್ಪು ಕೆಲಸಗಳ ವಿರುದ್ಧ, ತಪ್ಪು ಮಾಡಿದವರ ವಿರುದ್ಧ, ಜನರ ಪರವಾಗಿ, ಜನರ ಕಾಳಜಿಯಿಂದ ಜನಪರ ಕೆಲಸಗಳನ್ನು ಮಾಡ್ತಾ ಈ ವಾಹಿನಿ ಯಾವತ್ತೂ ಸಹ ಮುಂದೆ ಹೋಗುತ್ತೆ. ಯಾರಿಗೂ ಹೆದರೋದಾಗಲಿ, ಧಮಕಿಗಳಿಗಾಗಲಿ ಹೆದರುವಂಥ ವಾಹಿನಿ ನಮ್ಮದಲ್ಲ. ಎದೆಗಾರಿಕೆ ಸುದ್ದಿ ವಾಹಿನಿಗಾಗಿ ವಸೀಂ ನೆಲಮಂಗಲ.